ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ತಿಕ್ ಆ್ಯಸ್ ಯೂಶ್ವಲ್. ಸೊ ಬಂದಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಸೋಕಾಲ್ಡ್ ನಮ್ಮ ಕಂದಾಯ ಸಚಿವರು ಅಲಿಯಾಸ್ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ತಜ್ಞರು ಅಲಿಯಾಸ್ ಯಾವುದು ಯಾವುದೇ ಜಿಲ್ಲೆಯ ಉಸ್ತುವಾರಿ ಇಲ್ಲದ ನಮ್ಮ ಕೃಷ್ಣ ಬೈರೇಗೌಡರು ಅಲಿಯಾಸ್ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ. ಸೊ ಇವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ ಪತ್ರಕರ್ತರು, ಸರ್ ಮೂರು ಸಾವಿರದ ಹದಿನಾಲ್ಕು ಕೋಟಿ ಕೊಡಬೇಕಲ್ಲ, ಏನು ನಿಮ್ಮ ಕತೆ, ಏನು ಕೊಡ್ತೀರಾ? ಅದೇಗೆ ಕೊಡೋಕ್ಕಾಗುತ್ತೆ? ಭಾಳ ಸಮ್ ಮೇಧಾವಿ ಥರ ಮಾತಾಡ್ತಾರೆ ಪಾಪ. ಫಾರಿ ಅಲಿಯಾಸ್ ಫಾರಿನ್ ರಿಟರ್ನ್ ಅದೊಂದು ಮರ್ತ್ಬಿಟ್ಟೆ. ನಮ್ಮ ಕೃಷ್ಣ ಬೈರೇಗೌಡರು ಮೂರು ಸಾವಿರದ ಹದಿನಾಲ್ಕು ಕೋಟಿ ಹೆಂಗ್ರಿ ಕೊಡೋಕ್ಕಾಗುತ್ತೆ? ನಾಲ್ಕು ಎಕರೆಗೆ ಮೂರು ಸಾವಿರದ ಹದಿನಾಲ್ಕು ಕೋಟಿ ಕೊಟ್ಟರೆ ನಲ್ವತ್ತಾರು ಎಕರೆಗೂ ಎಷ್ಟಕ್ಕೋ ಒಂದು ಲಕ್ಷ ಕೋಟಿ ಕೊಡಬೇಕಾಗುತ್ತಲ್ಲ ಮೂರು ಎಕರೆಗೆ ಸಾರಿ ಅಂತ ಹೇಳ್ತಾರೆ. ನೀನು ತಗೋಬೇಕಾದ್ರೆ ನಿನ್ಗೇನು ಜ್ಞಾನ ಇರಲಿಲ್ವಪ್ಪ? ರೋಡ್ಗೆ ಅದಕ್ಕೆ ಮೈಸೂರು ಮಹಾರಾಜರು ಆಸ್ತಿ, ಅವ್ರ ಭಿಕ್ಷೆಲೇ ನಾವು ಬದುಕ್ತಾ ಇರೋದು, ಅವರು ಸಂಪತ್ಭರಿತವಾಗಿ ಕಟ್ಟಿದ್ದಕ್ಕೇನೆ ನಾವು ಹಿಂಗಿರೋದು. ನಿಮ್ಮಂಥವ್ರು ಬಂದು ಲೂಟಿ ಹೊಡಿಲಿ, ದರೋಡೆ ಮಾಡಲಿ, ಭ್ರಷ್ಟಾಚಾರ ಮಾಡ್ತಿದ್ದೀರಲ್ಲ, ಆ ರೀತಿ ಅನ್ಕೊಬಿಟ್ಟಪ್ಪ. ಅವ್ರ ಆಸ್ತಿಗೆ ಇವತ್ತಿನ ಮಾರ್ಕೆಟಲ್ಲೇ ತಾನೇ ನೀನು ಈಗ ಎಕ್ಸ್ಪ್ರೆಸ್ ವೇ ಮಾಡಿದ್ರು ನಾಲ್ಕು ಪಟ್ಟು ಕೊಟ್ಟಲ್ಲಪ್ಪ ಜಮೀನು ಕಳ್ಕೊಂಡವ್ರಿಗೆ. ಇವ್ರಿಗೆ ಕೊಡೋದಕ್ಕೆ ನಿಮಗೆ ಕಣ್ಣು ಉರಿ, ಇನ್ನೇನೇನು ಉರಿನೋ ಮುಂದೆ ಹಿಂದೆ ಎಲ್ಲ ಉರಿ. ಹಾಂ, ರಾಜರಿಗೆ ಇಷ್ಟೊಂದು ಅವಮಾನವ? ಇದೇ ರೀತಿ ಗೂಂಡಾ ಮುಖ್ಯಮಂತ್ರಿ ಅಲಿಯಾಸ್ ದೇವರಾಜ್ ಅರಸ್ ಅಲಿಯಾಸ್ ಏನದು ಸಾಮಾಜಿಕ ನ್ಯಾಯ ಅಂತ ಹೇಳ್ತಾರೆ. ಯಾವ ಅನ್ಯಾಯ ಮಾಡಿ ಹೋಗಿರೋ ಪುಣ್ಯಾತ್ಮ ಅದು, ಏನೋ ಉಳುವವನ ಒಡೆಯ, ಅದರಿಂದ ಉದ್ಧಾರ ಆಗಿರೋರು ಸರಿ, ಅದರಿಂದ ಬೀದಿಗೆ ಬಂದಿರೋರು ಶಾಪ ಅವನಿಗೆ ಇವತ್ತು ಹಂಗೆಲ್ಲ ಆಯಿತು. ಸೊ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ಮಿಸ್ಟರ್ ಕಂದಾಯ ಸಚಿವನೋ ನೀನು ಕನ್ಫ್ಯೂಸ್ ಮಾಡಿಸೋ ಸಚಿವನೋ ಜನಕ್ಕೆ. ಅಪ್ಪ ಕಂದಾಯ ಸಚಿವ ಅಲಿಯಾಸ್ ಕನ್ಫ್ಯೂಸ್ ಮಾಡಿಸೋ ಸಚಿವರೇ, ನೀವು ಜಸ್ಟು ರಾಜರು ವಿಷಯಕ್ಕೆ ಹೋಗಿದ್ದಕ್ಕೆ ಇಡೀ ಚಾಮುಂಡಿ ಬೆಟ್ಟ ಹತ್ತಿ ಉರಿತು. ಇನ್ನು ಯಾರ್ಯಾರ್ದು ಏನೇನು ಉರ್ದೋಗುತ್ತೋ ಗೊತ್ತಿಲ್ಲ. ದಯವಿಟ್ಟು ಅವ್ರ ದುಡ್ಡನ್ನ ಅವ್ರಿಗೆ ಕೊಟ್ಬಿಡಿ, ಆಯಿತಾ? ಈಗ ಆಯ್ತಪ್ಪ, ನೀನು ಹೇಳೋ ಪ್ರಕಾರ ಅವ್ರಿಗೆ ಯಾಕೆ ದುಡ್ಡು ಕೊಡಬೇಕು? ಅವರು ಅವ್ರು ಕಷ್ಟಪಟ್ಟು ನೀನೇ ನೀನು ಬೆವ್ರು ಸುರ್ಸ್ ಕಷ್ಟಪಟ್ಟು ಕಟ್ಟಿದ್ಯಾ, ಆಯಿತು. ಅವರು ಅವ್ರ ಮನೆ ಅಡಮಾನ, ಚಿನ್ನನ ಅಡಮಾನ ಇಟ್ಬಿಟ್ಟು ಕೆ ಆರ್ ಎಸ್ ಮುಗಿಸ್ಕೊಟ್ರಲ್ಲ, ಅದಕ್ಕೆ ಬೆಲೆ ಕಟ್ಬಿಟ್ಟು ಕೊಡು. ಮತ್ತೆ ಇವತ್ತು ಕೊಡಪ್ಪ ನೀನು, ಅಷ್ಟೊಂದು ಇದಾಗಿದ್ದರೆ ಕೊಟ್ಬಿಡು, ಅವ್ರದ್ದೆಲ್ಲ ಕ್ಲಿಯರ್ ಮಾಡಿಬಿಡು, ಆಮೇಲೆ ನೀನು ವಹಿಸ್ಕೋ. ನಿನಗೆ ಎಲ್ಲ ಬಿಟ್ಟು ಬಿಟ್ಟಿ ಭಾಗ್ಯ ಕೊಟ್ಟಂಗೆ ಎಲ್ಲನೂ ಬಿಟ್ಟು ಕೊಡ್ತಾರೆ ಅನ್ಕೊಬಿಟ್ಟಿದ್ಯಪ್ಪ. ಕಂದಾಯ ಸಚಿವ ಅಲ್ಲಿ ಅಲಿಯಾಸ್ ಕನ್ಫ್ಯೂಸ್ ಮಾಡಿಸೋ ಸಚಿವ, ಯಾವುದೇ ಕಾರಣಕ್ಕೂ ಇಲ್ಲ. ನೀವು ಮೂರು ಸಾವಿರದ ಹದಿನಾಲ್ಕು ಕೋಟಿ ಕೊಡಲೇಬೇಕು. ಹಾಂ ಹಾಂ ಯಾರಪ್ಪಂದು ಏನು ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರು, ಅವ್ರ ಅಪ್ಪನ ಅವ್ರ ಅಪ್ಪನ ಇದರಿಂದ ಕೊಟ್ಟಿದಾರ, ರಾಜ ಏನೋ ಅವ್ರ ಮನೆಯಿಂದ ತಂದು ಕೊಟ್ಟಿದಾನ ಅಂತ ಹೇಳಿದ್ರಲ್ಲ, ಅವ್ರು ಹಾಕಿರೋ ಭಿಕ್ಷೆ, ಅವ್ರು ಹಾಕಿರೋ ಸಂಪತ್ ಭರಿತ ರಾಜ್ಯದಲ್ಲಿ ನಿಮ್ಮಂಥವ್ರು ಬಂದು ಈಗ ಲೂಟಿ ಹೊಡ್ಕೊಂಡು ಹದಿನಾಲ್ಕು ಸೈಟು ನೀವು ನಿಮ್ಮ ಹೆಂಡ್ತಿ ಬಾಮೈದನ ಹೆಸರಲ್ಲಿ ಇನ್ಯಾರು ಯಾರ್ಯಾರ್ದು ಎಲ್ಲಾರ್ದು ಇದೆ ಲೂಟಿ. ಈಗಿರೋ ಲಿಸ್ಟಲ್ಲಿ ಹೇಳ್ತಿರೋದು ಮಾಡಲಿ ಅಂತ ಹೋಗಿರೋದಲ್ಲ, ಜನಕ್ಕೆ ಒಳ್ಳೇದು ಮಾಡಿ, ಅವ್ರ ಆಸ್ತಿನ ಅವ್ರಿಗೆ ಬಿಟ್ಕೊಡಿ. ಹೇಳ್ಬೇಕು ಅಂದರೆ ಇಡೀ ರಾಜ್ಯನೇ ಅವ್ರದ್ದು, ಅರ್ಥ ಮಾಡ್ಕೊಳಪ್ಪ ಸಿದ್ದರಾಮಣ್ಣ, ಸಮ ಸಮಾಜವಾದಿ ಆಯಿತಾ? ಕಂದಾಯ ಸಚಿವರೇ ಅಲಿಯಾಸ್ ಕನ್ಫ್ಯೂಸ್ ಮಾಡೋ ಸಚಿವರೇ ಅಲಿಯಾಸ್ ಏನದು ಅತಿ ದೊಡ್ಡ ಲೈಂಗಿಕ ತಜ್ಞರೇ, ಪಾಪ ನಮ್ಮ ಪ್ರಜ್ವಲ್ ಬಗ್ಗೆನೂ ಮಾತಾಡಿದ್ರಿ ತುಂಬ, ನಿಮ್ಮದು ಬರ್ತದೆ. ಬ್ಯಾಟರಾಯನಪುರದಲ್ಲಿ ಏನು ಲೂಟಿ ಮಾಡಿದ್ದೀರಾ, ಚಿಕ್ಕಬಳ್ಳಾಪುರದಲ್ಲಿ ಏನು ಮಾಡ್ಕತ್ತಿದ್ದೀರಾ, ಕೋಲಾರಲ್ಲಿ ಏನು ಮಾಡಿದ್ದೀರಾ, ಎಲ್ಲ ಬರುತ್ತೆ. ನನ್ನ ಕುಮಾರಸ್ವಾಮಿ ಇಡ್ತಾರೆ. ಆದರೂ ನಿಮಗೆ ನಾವು ಹೇಳೋದು, ರಾಜರಿಗೆ ಅವ್ರದ್ದೇನಿದೆ ಕ್ಲಿಯರ್ ಮಾಡಿಬಿಟ್ಟು ಮಾಡಿ, ಇಲ್ಲಾಂದರೆ ನಶಿಸ್ಬಿಡ್ತೀರಾ, ಆಯಿತಾ? ಅದು ತಾಯಿ ಚಾಮುಂಡೇಶ್ವರಿನೇ ಆಗಿರ್ಬೋದು, ರಾಜರೇ ಆಗಿರ್ಬೋದು, ಅವರೆಲ್ಲ ದೈವ ಸಮಾನರು. ಅವ್ರಿಗೆ ಯಾಕಪ್ಪ ತೊಂದರೆ ಕೊಡ್ತೀರಾ? ಇದೇ ನನ್ನ ಕುಮಾರಸ್ವಾಮಿ ಇದ್ದಿದ್ರೆ ಒಂದ್ಸಲ ಜನತಾ ದರ್ಶನದಲ್ಲಿ ಅವ್ರ ಅಕ್ಕ ತಂಗಿರೆಲ್ಲ ಹೋಗಿ ನಮ್ಮದು ಸಾಲ್ವ್ ಮಾಡಿಕೊಡಿ ಅಂದಾಗ ಕೂರಿಸಿ ಮಾತಾಡಿ ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡಿಕೊಟ್ಟಿರೋರು. ದುರದೃಷ್ಟ ವಶಾತ್ ಇಲ್ಲ, ಅವ್ರ ಮುಂದೆ ಬಂದಾಗ ಅದೆಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ. ಅದು ಅದರಲ್ಲಿ ಎರಡು ಮಾತಿಲ್ಲ, ಬರ್ತಾರೆ. ಈಗ ಅವ್ರಿಗೆ ಮೂರು ಸಾವಿರದ ಹದಿನಾಲ್ಕು ಕೋಟಿ ಕೊಟ್ಬಿಟ್ಟು ಪುಣ್ಯ ಕಟ್ಕೊಳಪ್ಪ. ಅದೇ ನೀವು ಮುಸ್ಲಿಮ್ಸ್ಗಾದರೆ ಹತ್ತು ಲಕ್ಷ ಎಕರೆ ಕೋಟಿನ ಎಟ್ಟಕ್ಕಾಗುತ್ತೆ, ಕೊಡೋಕ್ಕಾಗುತ್ತೆ. ನಾನು ಮುಸಲ್ಮಾನ್ ಬ ಬಂದವ್ರಿಗೆ ಹೇಳೋದು ಇಷ್ಟೇ, ನಾನು ನಿಮ್ಮ ಮೇಲೆ ಏನು ದ್ವೇಷ ಇಲ್ಲ ಕಣ್ರಪ್ಪ. ನಿಮಗೆ ಅವ್ರು ಹಂಗೆ ಕೊಟ್ಟ ಮೇಲೆ ಇಲ್ಲಿ ಒಂದು ಲಕ್ಷ ಕೋಟಿ ಯಾವ ಲೆಕ್ಕ ಇವ್ರಿಗೆ? ಆ ಗ್ಯಾರಂಟಿಗೆ ಎಪ್ಪತ್ತು ಸಾವಿರ ಕೋಟಿ ಕೊಡ್ತೀರಲ್ಲಪ್ಪ, ಯಾವ ಲೆಕ್ಕನ್ರಿ ಅದು? ಒಂದು ಲಕ್ಷ ಕೋಟಿ ಹಾಂ ಕೊಡಿ, ಅವ್ರದ್ದು ಕ್ಲಿಯರ್ ಮಾಡಿ ಅವ್ರಿಗೆ. ರಾಜರು ನಮಗೆ ದೇವ್ರ ದೇವ್ರ ಸಮಾನ. ಇವತ್ತು ನಮ್ಮ ರಾಜ ದೇವರಾಜ ಅರಸ್ ಮಾರ್ಕೆಟಿಗೆ ಬಂದರೆ ಕಾಲಿಗೆ ಬೀಳ್ತಾರೆ, ನಿಮ್ಗಳಿಗೆ ಬೀಳ್ತಾರ? ಅದೇ ನಿಮ್ಮ ಚೇಲಗಳು ಚಮಚಗಳು ಬೀಳ್ತಾರೆ. ಅದು ಬೇಡದೇ ಇರೋ ವಿಷಯ. ನೀನು ಕಂದಾಯ ಸಚಿವನೋ ಕನ್ಫ್ಯೂಸ್ ಸಚಿವನೋ ಕನ್ಫ್ಯೂಸ್ ಮಾಡಿಸೋ ಸಚಿವನೋ ಹೇಳಪ್ಪ ನೀನು. ಭಾಳ ಮೇಧಾವಿ ಥರ ಮಾತಾಡ್ತಿರಲ್ಲ. ಮೂರು ಮೂರು ಸಾವಿರದ ಅದು ಅದು ಆ್ಯಕ್ಚುಲಿ ಕಮ್ಮಿನೇ. ನಾವು ನಾವೇನಾರ ರಾಜರಾಗಿದ್ದರೆ ನಾವು ಇನ್ನೂ ಜಾಸ್ತಿ ಕೇಳ್ತಿದ್ದೋ ಟಿ ಡಿ ಆರ್ ಲೆಕ್ಕದಲ್ಲಿ. ಅವರೇನೋ ಜನಗಳಿಗೆ ಒಳ್ಳೇದಾಗಲಿ ಅಂತ ಬಿಟ್ಕೊಟ್ಟಾರೆ. ಇವತ್ತು ಅಶೋಕ್ಪುರಂ ಯಾರ ಜಾಗ? ಇಡೀ ಮೈಸೂರೇ ಅವ್ರದ್ದು. ಉದಾಹರಣೆಗೆ ಹೇಳ್ತಿರೋದು, ಅವ್ರು ಕಿತ್ಕೊಳ್ಳೇಬೇಕು ಅಂದರೆ ಝೂ ಯಾರ್ದು, ಡಿ ಸಿ ಆಫೀಸ್ ಯಾರ್ದು, ಕಾರ್ಪೊರೇಷನ್ ಬಿಲ್ಡಿಂಗ್ ಯಾರ್ದು ಮೈಸೂರಲ್ಲಿ, ಬೆಂಗಳೂರು ಬೆಂಗಳೂರು ಅರಮನೆಗಳು ಯಾರ್ದು, ಆ ಜಾಗ ಯಾರ್ದು? ಆ ಕಿತ್ಕೊಬಿಟ್ಟು ಅವ್ರಿಗೆ ಏನೂ ಇಲ್ಲದೆ ಇರೋಂಗೆ ನೀವು ಆ ಏನು ಕೊಡದೆ ಇರೋಂಗೆ ಅದನ್ನ ಕೋರ್ಟಾಗಿ ಕಟ್ತೀವಿ ಕಟ್ತೀವಿ. ಆ ಆ ಇದು ಯಾವುದು ಆ ತ್ರಿಪುರ ಸುಂದರಿ ಅವೆಲ್ಲ ಫೀಲ್ಡ್ಗಳನ್ನ ನೀವು ವಶಪಡಿಸ್ಕೊಬಿಟ್ಟು ನೀವು ಆಟಾಡ್ತಿರಲ್ಲ, ಎಲ್ಲ ಯಾವತ್ತಿದ್ರೂ ಅದು ಅವ್ರಿಗೆ ಹೋಗ್ಬೇಕು, ಸಲ್ಲುತ್ತೆ. ಆ ಕೃಷ್ಣ ಬೈರೇಗೌಡ ಅಲಿಯಾಸ್ ಕನ್ಫ್ಯೂಸ್ ಕಂದಾಯ ಸಚಿವ ಅಲ್ ಅಲಿಯಾಸ್ ಕನ್ಸ್ಯೂ ಕನ್ಫ್ಯೂಸ್ ಮಾಡಿಸೋ ಸಚಿವರೇ, ಅಲಿಯಾಸ್ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ತಜ್ಞರೇ, ಅಲಿಯಾಸ್ ಫಾರಿನ್ ರಿಟರ್ನ್ರೇ, ದಯವಿಟ್ಟು ಲೆಕ್ಕಾಚಾರ ಲೆಕ್ಕದ ರಾಮಯ್ಯನವ್ರಲ್ವ, ಅವ್ರಿಗೆ ಅಷ್ಟು ಗೊತ್ತಾಗಲ್ವೇನಪ್ಪ ಲೆಕ್ಕದ ರಾಮಯ್ಯನವ್ರಿಗೆ? ಟಿ ಡಿ ಆರ್ ಅಂದರೆ ಏನು, ಎಷ್ಟು ಕೊಡಬೇಕು, ನಾವು ಯಾಕೆ ಕೊಡಬೇಕು ಎಲ್ಲ ಗೊತ್ತು. ಯಾಕೆ ಬಿಟ್ಟು ಬಿಟ್ಟಿ ಭಾಗ್ಯ ಕೊಡೋಕ್ಕಾಗುತ್ತೆ ಬಿಟ್ಟು ಅಂತ ಈಗ ನಿಮ್ಮ ಪ್ರಕಾರ ಅವ್ರ ದುಡ್ಡು ಅವ್ರಿಗೆ ಕೊಡೋಕ್ಕಾಗಲ್ವಾ? ಬಿಟ್ಟಿ ಭಾಗ್ಯಕ್ಕೆ ಎಪ್ಪತ್ತು ಸಾವಿರ ಕೋಟಿನ ಕೊಡ್ತೀರಾ, ಅವ್ರ ದುಡ್ಡು ಅವ್ರಿಗೆ ಕೊಡೋಕ್ಕಾಗಲ್ವಾ? ಕಂದಾಯ ಸಚಿವರೇ ಅಲಿಯಾಸ್ ಕನ್ಫ್ಯೂಸ್ ಮಾಡೋ ಸಚಿವರೇ, ದಯವಿಟ್ಟು ಮಂಡ್ಯ ಜಿಲ್ಲೆ ಭಾಗದ ರೈತರೇ ಅರ್ಥ ಮಾಡ್ಕೊಳ್ಳಿ. ಇವಾಗಲಾದ್ರೂ ಕೆ ಆರ್ ಎಸ್ ಇಲ್ಲ ಅಂದರೆ ಯಾರೂ ಇರ್ತಿರ್ಲಿಲ್ಲ ಅಂತ ರಾಜರು ನಮಗೆ ಕೊಟ್ಟಿದ್ದಾರೆ.
ಏನಾದರೂ ಹೆಚ್ಚು ಕಮ್ಮಿ ಆದರೆ ರೊಚ್ಚಿಗೆದ್ದು ವಸೂಲು ಮಾಡಿಸ್ಕೊಡಿ. ಕೆ ಆರ್ ಎಸ್ಸಿಂದ ಇವತ್ತು ಬಾಳು ಎಲ್ಲರದು, ಇದು ಒಂದೇ ಅಲ್ಲ, ಬೆಂಗಳೂರು ಜನ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಈ ಕಡೆ ಈ ಕಡೆ ಭಾಗದಲ್ಲಿ ನಂಜು ನಂಜನಗೂಡು ಇರ್ಬೋದು, ವರುಣ ಇರ್ಬೋದು, because of K R S ಇಂದ ಬದುಕು ಬಂದಿದೆ. ಹಂಗನ್ಬಿಟ್ಟು ಅದನ್ನು ಮಾಡಿದಾರಲ್ಲ, ಕೊಡಪ್ಪ ಅವ್ರ ದುಡ್ಡು ಅವ್ರಿಗೆ ಕೊಟ್ಬಿಡು ಕೆ ಆರ್ ಎಸ್ದು. ಹಾಂ, ಈ ಥರ ಮಾತಾಡ್ಕೊಂಡು ಹಾಂ ಕತೆ ಆಡ್ಕೊಂಡು ಥೂ ನಾಚಿಕೆ ಆಗಲ್ವೇನ್ರಿ? ಆಯಿತು, ನಿಮ್ಮ ಹತ್ರ ದುಡ್ಡಿರಲ್ಲ, ಓಕೆ, ಒಂದು ಅಗ್ರಿಮೆಂಟಿಗೆ ಬನ್ನಿ, ಆರಾರು ತಿಂಗ್ಳಿಗೆ ಐನೂರು ಕೋಟಿ ಕೊಡ್ತೀವಿ, ನಾನ್ನೂರು ಕೋಟಿ ಕೊಡ್ತೀವಿ, ಏನೋ ಆಯಿತು, ಇಲ್ಲ ಅಂತ ನಾವು ಹೇಳಲ್ಲ, ಎಲ್ಲ ರೀತಿಯೂ ನಾವು ನೋಡಿರ್ತೀವಿ. ಅದನ್ನೇ ಬಿಟ್ಬಿಟ್ಟು ನಾವು ಕೊಡಲ್ಲ ಮಾಡ ಸುಪ್ರೀಂ ಕೋರ್ಟು ಚೀಮಾರಿ ಹಾಕಿ ಉಗಿದ್ಬಿಟ್ಟು ಕಳ್ಸೈತೆ, ಇನ್ನೇನು ನ್ಯಾಯಾಂಗನಿಂದನೇ ಒಂದು ಆಗಬೇಕು. ಸೊ ದಯಮಾಡಿ ನಾನು ಅದನ್ನೇ ಹೇಳ್ತಿರೋದು, ಒಂಬತ್ತು ಲಕ್ಷ ಕೋಟಿ ಮುಸ್ಲಿಮ್ಸಿಗೆ ಕೊಡೋಕ್ಕಾಗುತ್ತೆ ನಿಮಗೆ? ನಮ್ಮನ್ನು ಆಳಿದ ರಾಜ, ನಮಗೆ ನೀರು ಕೊಟ್ಟಂಥ ರಾಜ, ನಮಗೆ ಶುಗರ್ ಫ್ಯಾಕ್ಟ್ರಿ ಕೊಟ್ಟಂಥ ರಾಜಮನೆತನ, ನಮಗೆ ಶಿವಮೊಗ್ಗದಲ್ಲಿ ಸ್ಟೀಲ್ ಫ್ಯಾಕ್ಟ್ರಿ ಕೊಟ್ಟಂಥ ರಾಜಮನೆತನ, ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ಕೊಟ್ಟಂಥ ರಾಜಮನೆತನಕ್ಕೆ ಇಡೀ ರಾಜ್ಯನ ಆಳ್ದಂಥವ್ರಿಗೆ ನೀವು ಕೊಡೋಕ್ಕಾಗಲ್ಲ ಅಂದರೆ ನೀವು ಅಲ್ಲಿಗೆ ಅಫೀಸ್ಮೆಂಟ್ ರಾಜಕಾರಣ. ಹತ್ತು ಸಾವಿರ ಕೋಟಿ ಅಂತ ಹೇಳ್ತಾರಲ್ಲಪ್ಪ ಸಿದ್ದರಾಮಯ್ಯನವರು. ಆಯಿತು ಕೊಡಲಿ, ಅದು ಪಾಪ ಸ ಏನೋ ಸೋಷಿಯಲ್ ವೆಲ್ಫೇರ್ ಸ್ಕೀ ಸ್ಕೀಮಲ್ಲಿ ನಮ್ಮ ಕಂಗ್ರ್ಯಾಚುಲೇಷನ್ ಬ್ರದರ್ಸ್ ಕೊಡಲಿ ಪಾಪ, ಚೋಟು ಮೋಟು ಜಮೀರ್ ಬಾಯಿ ಬೇಜಾರು ಮಾಡ್ಕೊಬಿಡ್ತಾರಿಲ್ಲ ಅಂದರೆ. ರಾಜರಿಗೆ ಕೊಡ್ರಿ, ರಾಜರಿಗೆ ಕೊಡಲಿಲ್ಲ ಅಂದರೆ ತಾಯಿನೇ ಕೊಡಿಸ್ತಾಳೆ, ಅದು ಬೇರೆ ಆಯಿತಾ. ಜಸ್ಟ್ ನೀವು ಒಂದು ಇದು ಮಾಡಿದ್ದಕ್ಕೆ ಇಡೀ ಚಾಮುಂಡಿ ಬೆಟ್ಟ ಹೊತ್ತು ಉರಿದೋಗಿದೆ. ಅಲ್ಲ, ನೀವು ನಂಬದೇ ಇರ್ಬೋದು, ನಾವೆಲ್ಲ ನಂಬ್ತೀವಿ. ನಾವು ನಾವು ತಾಯಿ ಚಾಮುಂಡೇಶ್ವರಿ ಇರೋದಕ್ಕೇ ಮೈಸೂರು ಸುಭಿಕ್ಷವಾಗಿರೋದು, ರಾಜ್ಯ ಸುಭಿಕ್ಷವಾಗಿರೋದು, ನಾವು ಆ ತಾಯಿ ನೆರಳಲ್ಲೇ ಇರೋದು ಆಯ್ತಪ್ಪ. ಕೃಷ್ಣ ಬೈರೇಗೌಡ್ರೆ, ಬಾಯಿ ಇದೆ, ಇನ್ನೊಂದಿದೆ, ಲೆಕ್ಕಾಚಾರ ಅದೆಲ್ಲ ಮಾಡಿಬಿಟ್ಟು ಅವ್ರದ್ದೇನಿದೆ ಕೊಡಬೇಕು, ಕೊಡಿಸ್ ಕೊಡಲೇಬೇಕು, ನೀವು ಕೊಡ್ತೀರಾ, ಅದು ಬೇರೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.